ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ಇಂದಿನ ಸುದ್ದಿಯ ಮುಖ್ಯಾಂಶಗಳು. ನಾಳೆಯಿಂದ ಜಿಲ್ಲೆಯಲ್ಲಿ ಲಾಕ್ಡೌನ್, ಕಠಿಣ ನಿಯಮ ಜಾರಿ. ಜಿಲ್ಲೆಯಲ್ಲಿ ಅನಗತ್ಯ ಓಡಾಟಕ್ಕೆ ಅವಕಾಶವಿಲ್ಲ, ಖಾಸಗಿ ವಾಹನ ಸಂಚಾರ ಸಂಪೂರ್ಣ ನಿಷೇಧ. ಲಾಕ್ಡೌನ್ ಭಯ, ಮಾರುಕಟ್ಟೆಯಲ್ಲಿ ಮುಗಿಬಿದ್ದು ಖರೀದಿಸಿದ ಜನ, ಕೋವಿಡ್ ಮಾರ್ಗಸೂಚಿ ಬದಿಗಿರಿಸಿ ಲಘು ಬಗೆಯಲ್ಲಿ ಖರೀದಿಸಿದ ಮಂದಿ. ಜಿಲ್ಲಾದ್ಯಂತ ರವಿವಾರ ಸಂತೆಯ ಸನ್ನಿವೇಶ. ಕೋವಿಡ್ ಸಂಕಷ್ಟದಲ್ಲಿ ಜನತೆಗೆ ನೆರವಾದ ಶಾಸಕ. ಭಟ್ಕಳ್ ಹೊನ್ನಾವರಕ್ಕೆ ಸ್ವಂತ ಖರ್ಚಿನಲ್ಲಿ ಆಂಬ್ಯುಲೆನ್ಸ್ ನೀಡಿದ ಸುನಿಲ್ ನಾಯ್ಕ್. ಆಕ್ಸಿಜನ್ ವೆಂಟಿಲೇಟರ್ ಯುಕ್ತ ಆಂಬ್ಯುಲೆನ್ಸ್ ರವಿವಾರ ಲೋಕಾರ್ಪಣೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೋಮವಾರದಿಂದ ಲಾಕ್ಡೌನ್ ಜಾರಿಯಾಗಲಿದ್ದು, ಕಠಿಣ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ರಸ್ತೆಗಳಲ್ಲಿ ಅನಗತ್ಯ ಓಡಾಟಕ್ಕೆ ಬ್ರೇಕ್ ಬೀಳಲಿದೆ. ವಾಹನ ಸೀಸ್ ಮಾಡಿದರೆ ತಕ್ಷಣಕ್ಕೆ ಸಿಗದ ಹಾಗೆ ನೋಡಿಕೊಳ್ಳಲಾಗುತ್ತಿದೆ. ರವಿವಾರ ಸಂಜೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಈ ಬಗ್ಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದು, ಏನೆಲ್ಲ ಹೇಳಿದರು ಎನ್ನುವುದನ್ನು ನೋಡೋಣ ಬನ್ನಿ.
ಹತ್ತು ಐದು ಎರಡು ಸಾವಿರದ ಇಪ್ಪತ್ತೊಂದರ ಬೆಳಗ್ಗೆ ಆರು ಗಂಟೆಯಿಂದ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಬೆಳಗ್ಗೆ ಆರು ಗಂಟೆ ತನಕ ಅನ್ವಯದಲ್ಲಿರ್ತದೆ. ಇದರಲ್ಲಿ ಪ್ರಮುಖವಾಗಿ ಯಾವುದೇ ರೀತಿಯ ಓಡಾಟ ಇರಬಾರ್ದು, ಯಾವುದೇ ರೀತಿಯ ಪ್ರೈವೇಟ್ ವೆಹಿಕಲ್ಸನ್ನು ಸಂಪೂರ್ಣವಾಗಿ ಬಳಸೋದಕ್ಕೆ ನಿಷೇಧ ಇದೆ. ಎಕ್ಸೆಪ್ಟ್ ಫಾರ್ ಎಕ್ಸೆಂಪ್ಟೆಡ್ ಆ್ಯಕ್ಟಿವಿಟೀಸ್ ಅಂತ ಏನು ಕೊಟ್ಟಿದ್ದಾರೆ ಅದಕ್ಕೆ ಮಾತ್ರ ಬಳಸುವಂಥದ್ದು. ಎಕ್ಸೆಂಪ್ಟೆಡ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಈ ತರಕಾರಿ ಅಂಗಡಿ, ಮೀನು ಮಾರ್ಕೆಟು ಈ ಥರ ದಿನನಿತ್ಯ ಏನು ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಓಪನ್ ಇರ್ತದೆ. ಅದನ್ನು ಆ್ಯಕ್ಸೆಸ್ ಮಾಡಲಿಕ್ಕೆ, ಅದನ್ನು ಹೋಗಿ ಕೊ ತರ್ಕೊಂಡು ತೊಗೊಂಡು ಬರಲಿಕ್ಕೆ ಗಾಡಿ ಅವಕಾ ಅವಕಾಶ ಇಲ್ಲ. ಅಂದರೆ ಸಾರ್ವಜನಿಕರು ಯಾವುದೇ ರೀತಿಯಲ್ಲಿ ಗಾಡಿಯಲ್ಲಿ ಓಡಾಡೋಂಗಿಲ್ಲ. ಎಕ್ಸೆಂಪ್ಟೆಡ್ ಆ್ಯಕ್ಟಿವಿಟೀಸು ಕೋವಿಡ್ ಆ್ಯಕ್ಟಿವಿಟೀಸಲ್ಲಿ ಇರುವವರು, ಬ್ಯಾಂಕ್ ಅವರು, ಆ ಥರ ಇರುವವ್ರಿಗೆ ಮಾತ್ರ I D card ತೋರಿಸೋದಕ್ಕೆ ಮಾತ್ರ ಗಾಡಿಗಳು ಅಲೋ ಆಗುತ್ತೆ. ಉಳಿದವರು ನಡ್ಕೊಂಡು ಹೋಗಿ ಮಾತ್ರ ತೊಗೊಂಡು ಬರಬೇಕಾಗತ್ತೆ. ಅದು ಕೂಡ ಅವಕಾಶ ಇರೋದ ರೀತಿಯಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಮುನ್ಸಿಪಾಲ್ಟೀಸು, ತಹಸೀಲ್ದಾರ್ಗಳು ಎಲ್ಲ ಕೂಡ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಬೀದಿ ಬೀದಿಗೆ ಬೀದಿ ವ್ಯಾಪಾರಸ್ಥರನ್ನ ನೇಮಕ ಮಾಡಿ ಈ ತರಕಾರಿ ಮತ್ತು ಎಲ್ಲ ವ್ಯವಸ್ಥೆಗಳನ್ನ ಬೀದಿ ಬೀದಿಗೆ ಮುಟ್ಟಿಸೋ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಿಕ್ಕೆ ಅವರು ಪ್ರಯ ಇದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಹೊರಗೆ ಬರಬೇಡಿ. ಈಗ ಹೊರಗಿಂದ ಈ ಗುಂಪು ಆಗಿರೋದ್ರಿಂದ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಒಂದೇ ದಿನದಲ್ಲಿ ಸಾವಿರದ ಇನ್ನೂರ ಎಪ್ಪತ್ತೇಳು ಕೇಸು ನಮ್ಮ ಜಿಲ್ಲೆಯಲ್ಲಿ ಪತ್ತೆ ಹಚ್ಚಲಾಗಿದೆ.
ಏನು ಹೈ ಇನ್ಫೆಕ್ಟೆಡ್ ಡಿಸ್ಟ್ರಿಕ್ಟ್ಸ್ ಇದೆ, ಅದಕ್ಕೂ ನಮಗೂ ಸರಿ ಸುಮಾರು ಐದು ಆರು ದಿನದ ವ್ಯತ್ಯಾಸ ಅಷ್ಟೇ ಇದೆ. ಐದು ಆರು ದಿನದಲ್ಲಿ ನಾವು ಕೂಡ ಅಷ್ಟೇ ಒಂದು ಸ್ಥಿತಿಗತಿಯಲ್ಲಿ ಹೋಗಿ ಮುಟ್ಟುವಂಥ ಸ್ಥಿತಿ ಇದೆ. ಇದು ಈ ಲಾಕ್ಡೌನು ನಮಗೆ ಬಂದಿರುವಂಥ ಒಳ್ಳೆಯ ಒಂದು ಅವಕಾಶ ಅಂತ ಬಳಸ್ಕೊಂಡು ಈ ಚೈನನ್ನು ನಾವು ಬ್ರೇಕ್ ಮಾಡದೆ ಹೋದರೆ ಈ ಏರಿಕೆಯಲ್ಲಿ ಯಾವುದೇ ರೀತಿಯಲ್ಲಿ ನಾವು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವಿಲ್ಲ. ಈಗ ಮ್ಯಾರೇಜಸ್ ಕೂಡ ಸ್ಪೆಷಲ್ ಅಮೆಂಡ್ ಅಡೆಂಡಮನ್ನು ಸರ್ಕಾರ ತರಿಸಿದೆ. ಪ್ರೀ ಸ್ಕೆಡ್ಯೂಲ್ಡ್ ಮ್ಯಾರೇಜಸ್, ಈಗಾಗಲೇ ಫಿಕ್ಸ್ ಆಗಿ ಪರ್ಮಿಷನ್ ತೊಗೊಂಡು ಈಗಾಗಲೇ ಫಿಕ್ಸ್ ಆಗಿರುವಂಥ ಮ್ಯಾರೇಜಸ್ಗೆ ಮನೆಯಲ್ಲಿ ಮಾತ್ರ ಮಾಡಬೇಕು, ನಲವತ್ತು ಜನ ಮಾತ್ರ ಅಲೌಡ್ ಅಂತ ಮಾಡಿದ್ದಾರೆ. ಸೊ ನೀವು ಮನೆಯಲ್ಲಿ ಕೆಪಾಸಿಟಿ ಇಲ್ಲ, ಕಡಿಮೆ ಇದೆ ಕೆಪಾಸಿಟಿ ಅಂತ ಹೇಳಿದರೆ ಸಂಖ್ಯೆನ ಕಡಿಮೆ ಮಾಡ್ಕೊಳ್ಳಿ ಹೊರತು ಬೇರೆ ಕಡೆ ಮದುವೆ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಸೊ ಅದರಿಂದ ಅದನ್ನು ಒಂದು ರಿಚುವಲಿಸ್ಟಿಕ್ ಆಗಿ ಕ್ಲೋಸ್ಡ್ ಇರುವವರು ಮಾತ್ರ ಇಟ್ಕೊಂಡು ಮಾಡಿ. ಯಾವುದೇ ಕಾರಣಕ್ಕೆ ನಿಮ್ಮ ಮನೆಗೆ ಬಂದಿದ್ದರಿಂದ ಕೋವಿಡ್ ಸ್ಪ್ರೆಡ್ ಆಗಿದೆ ಅನ್ನುವಂಥ ಇದು ನಿಮ್ಮ ಇದಕ್ಕೆ ಒಂದು ಶೋಭೆ ತರುವಂಥ ರೀತಿಯಲ್ಲಿ ಇರಲ್ಲ. ಯಾವುದೇ ಟೈಮಲ್ಲೂ ಕೂಡ ಮರೆಯಲ್ಲ. ನಿಮ್ಮ ಕ್ಲೋಸ್ ರಿಲೇಟಿವ್ಸ್ ಇರ್ತಾರೆ, ಅದರಲ್ಲಿ ಬಂದು ಯಾರಿಗಾದ್ರೂ ಕೋವಿಡ್ ಬಂದು ಅದರಿಂದ ಏನಾದರೂ ಅನಾಗತ್ತ ಆದರೆ ಅದು ನಿಮಗೆ, ನಿಮ್ಮ ಮಕ್ಕಳಿಗೆ ಯಾರಿಗೆ ಮದುವೆ ಮಾಡಿಸ್ಕೊಡ್ತಾ ಇದ್ದೀರಿ ಅವ್ರಿಗೂ ಕೂಡ ಅದು ಒಂದು ಒಳ್ಳೆಯ ಶೋಭೆ ತರಲ್ಲ. ಜನ್ಮಕ್ಕೂ ಅದನ್ನು ಯಾರೂ ಮರೆಯಲ್ಲ.
ವೆಹಿಕಲ್ಸ್ ಸಂಬಂಧಪಟ್ಟ ನಾಳೆ ಯಾವ ಥರ ಪ್ರೈವೇಟ್ ವೆಹಿಕಲ್ಸು ಅಲೋಡ್ ಇಲ್ಲ, ಓನ್ಲಿ ಎಕ್ಸಮ್ಟೆಡ್ ಕ್ಯಾಟಗಿರಿ, ಅದು ಕೂಡ ಭಾಳ ಕಡಿಮೆ, ಅಂದರೆ ಭಾಳ ಲಿಮಿಟೆಡ್ ಆ್ಯಕ್ಟಿವಿಟೀಸ್ಗೆ ಏನು ನಾವು ಎಕ್ಸಮ್ಟ್ ಮಾಡಿದ್ದೀವಿ ಅವ್ರಿಗೆ ಮಾತ್ರ ವೆಹಿಕಲ್ಸ್ ಅಲೋಡ್ ಇದೆ. ಬಾಕಿ ಎಲ್ಲ ವೆಹಿಕಲ್ಸ್ ನಾವು ಸೀಸ್ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ. Vehicles even six to ten ತರಕಾರಿ ತರಲಿಕ್ಕೆ ಅಥವಾ ಬೇರೆ ಹಾಲು ತರಲಿಕ್ಕೆ ಅಥವಾ ಬೇರೆ ಏನಾದರೂ ತರಲಿಕ್ಕೆ ಕೂಡ ಅಲೋಡ್ ಇಲ್ಲ, ನಡ್ಕೊತ ಬರಬೇಕು. ಮ್ಯಾಕ್ಸಿಮಮ್ ಮನೆಗೆ ನಿಮಗೆ ಅಗತ್ಯ ವಸ್ತುಗಳೇನೇನೆ ತಲುಪಿಸ್ತೀವಿ. ಬಟ್ ವೆಹಿಕಲ್ಸ್ ಅಂತೂ ದಯವಿಟ್ಟು ಯಾವ ಥರ ವೆಹಿಕಲ್ಸ್ ಇರಬಾರ್ದು. Only government officers, private allowed private officers, media ಮತ್ತು ಮೆಡಿಕಲ್ ಇವರು ಮೆಡಿಕಲ್ ಶಾಪ್ಸ್ನವರು, ಡಾಕ್ಟರ್ಸು, ಈ ಥರ ಇಂಥ ಯಾರ್ಯಾರು ಎಕ್ಸೆಂಪ್ಟೆಡ್ ಇದೆ, ಲಿಮಿಟೆಡ್ ಕ್ಯಾಟಗರಿ ಇದ್ದಾರೆ, ಅವ್ರಿಗೆ ಮಾತ್ರ ಅಲೋಡ್ ಇದೆ. ಎಲ್ಲರಿಗೆ ವೆಹಿಕಲ್ ವೆಹಿಕಲ್ಸು ಬ್ಯಾಂಡ್. ಸೊ ಅದು ನಾವು ಸ್ಟ್ರಿಕ್ಟಾಗಿ ಹಂಡ್ರೆಡ್ ಪರ್ಸೆಂಟು ಇಂಪ್ಲಿಮೆಂಟ್ ಮಾಡ್ತೀವಿ. ಲಾಸ್ಟ್ ಟೂ ತ್ರೀ ಡೇಸಿಂದ ಕೂಡ ನಾವು ಒಂದು ಫೋರ್ ಹಂಡ್ರೆಡ್ ಟೋಟಲ್ ನಿಮಗೆ ಪ್ರೆಸ್ ನೋಟ್ ಕೊಟ್ಟಾಗಿದೆ. ಲಾಸ್ಟ್ ಲಾಸ್ಟ್ ಒಂದು ದಿನದಲ್ಲಿ ನಾವು ನಿನ್ನೆ ಒಂದೇ ದಿನ ನಾವು more than two hundred and fifty vehicles ನಾವು ಸೀಸ್ ಮಾಡಿದ್ದೀವಿ. ನಾವು ಈ ಸೀಸ್ ಮಾಡಿದ ವೆಹಿಕಲ್ಸ್ ಕೂಡ ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ. ನಾವು ಈಗಾಗಲೇ ಜಡ್ಜ್ ಸಾಹೇಬ್ರ ಜೊತೆ ಮಾತಾಡಿದ್ವಿ. ಒಂದು ತರ್ಟಿ ಡೇಸ್ ಫಾರ್ಟಿ ಡೇಸ್ ಆದಮೇಲೆ ಅವನು ರಿಲೀಸ್ ಮಾಡಬೇಕು ವೆಹಿಕಲ್ಸ್ ಅಂತ ನಾವು ಜಡ್ಜಸ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಎನಿ ವೆಹಿಕಲ್ ನಮಗೆ ಸಿಕ್ಕಿದ್ರೆ ತರ್ಟಿ ಡೇಸ್ವರೆಗೆ ಅದು ಕೋರ್ಟಲ್ಲೇ ಇರ್ತದೆ, ಕೋರ್ಟಿಂದ ರಿಲೀಸ್ ಆಗೋದಿಲ್ಲ. ಸೊ ಜನರಿಗೆ ಇದೊಂದು ಕ್ಲಿಯರ್ ಮೆಸೇಜ್ ಹೋಗಬೇಕು. ಅನಗತ್ಯವಾಗಿ ಯಾರು ಓಡಾಡ್ತಾ ಇದ್ರಂದರೆ ಆ ವೆಹಿಕಲ್ ಅಂತೂ ನಾವು ಸೀಸ್ ಮಾಡಿ ಇಟ್ಬಿಡ್ತೀವಿ.
ಸೋಮವಾರದಿಂದ ರಾಜ್ಯಾದ್ಯಂತ ಲಾಕ್ಡೌನ್ ಜಾರಿಯಲ್ಲಿ ಬರಲಿದೆ. ಹೀಗಾಗಿ ಕಾರವಾರದಲ್ಲಿ ವಾರದ ಸಂತೆಗಿಂತಲೂ ಹೆಚ್ಚಾಗಿ ಜನ ಮಾರುಕಟ್ಟೆಗೆ ಜಮಾಯಿಸಿದ್ದು, ಇನ್ನೇನು ಹದಿನೈದು ದಿನಗಳ ಕಾಲ ಮಾರುಕಟ್ಟೆ ಸಮಸ್ಯೆಯಾದೀತು ಎನ್ನುವ ಎಣಿಕೆಯಲ್ಲಿ ಖರೀದಿಗೆ ಪೈಪೋಟಿಗಿಳಿದಂತೆ ಕಂಡುಬಂತು. ದಿನಸಿ ಅಂಗಡಿ, ತರಕಾರಿ, ಹಣ್ಣು ಮತ್ತು ಮೀನು ಮಾರಾಟದ ಸ್ಥಳದಲ್ಲಿ ಜನ ಸರದಿಯಲ್ಲಿ ನಿಂತಿದ್ದರು. ಔಷಧಿ ಅಂಗಡಿ, ಬ್ಯಾಂಕ್, ಎಟಿಎಂ ಎದುರು ಸಹ ಜನ ಮಾರುದ್ದ ಸಾಲುಗಳು ಕಂಡುಬಂದವು. ಖರೀದಿ ಭರಾಟೆ ಜೋರಾದ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ವಾಹನ ಜಂಗುಳಿ ಮಾಮೂಲಾಗಿತ್ತು. ಸಂಚಾರ ಪೊಲೀಸರು ವಾಹನ ಸುಗಮ ಸಾಗಾಟಕ್ಕೆ ಹರಸಾಹಸ ಪಡಬೇಕಾಗಿ ಬಂತು. ಪೆಟ್ರೋಲ್ ಬಂಕ್ಗಳಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿದ್ದು ಒಂದು ರೀತಿಯಲ್ಲಿ ಪರಿಸ್ಥಿತಿ ಮುಂದೆ ಭಯಾನಕವಾಗಿದೆ ಎಂದು ಸಾರುವಂತಿತ್ತು. ಹತ್ತು ಗಂಟೆ ಸಮೀಪಿಸುತ್ತಿದ್ದಂತೆ ಜಾಗೃತರಾದ ಪೊಲೀಸರು ಸೈರನ್ ಮೊಳಗಿಸಿ ವ್ಯಾಪಾರ ವಹಿವಾಟು ಮುಕ್ತಾಯಕ್ಕೆ ಸೂಚನೆ ನೀಡಿದರು. ಸಮಯವನ್ನು ಮೀರಿ ಖರೀದಿಗೆ ಮುಂದಾದ ಮತ್ತು ಬೇಕಾಬಿಟ್ಟಿ ವಾಹನದಲ್ಲಿ ಓಡಾಡುತ್ತಿದ್ದ ಕೆಲವರಿಗೆ ಪೊಲೀಸರು ಬೆತ್ತದ ರುಚಿ ತೋರಿಸಿದರು. ಖರೀದಿಯ ಆಸೆಗೆ ಅಕಾಲಿಕವಾಗಿ ಸುರಿದ ಮಳೆ ತಣ್ಣೀರು ಎರೆಯಿತು. ಹತ್ತು ಗಂಟೆ ಸಮೀಪಿಸುತ್ತಿದ್ದಂತೆ ಸುರಿದ ಮಳೆಗೆ ಜನ ಕಕ್ಕಾಬಿಕ್ಕಿಯಾಗಿ ಓಡಿ ಮಾರುಕಟ್ಟೆಯಲ್ಲಿ ಮಳೆಯಲ್ಲಿ ನೆನೆಯುವುದನ್ನು ತಪ್ಪಿಸಿಕೊಳ್ಳಲು ಅಂಗಡಿಯ ಸಂದಿಗೊಂದಿಗಳನ್ನು ಸೇರಿಕೊಂಡರು. ತಳ್ಳುಗಾಡಿ ವ್ಯಾಪಾರಿಗಳು ಸಹ ಮಳೆಗೆ ಹಿಡಿಶಾಪ ಹಾಕುತ್ತಲೇ ಸಾಗಿದರು. ಒಟ್ಟಾರೆಯಾಗಿ ಕಾರವಾರದಲ್ಲಿ ವಾರದ ಸಂತೆಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿದಾರರು ಸೇರಿದ್ದು, ಇನ್ನೇನು ನಾಳೆ ಎಲ್ಲವೂ ಖಾಲಿ ಖಾಲಿ ಎನ್ನುವ ಮನಸ್ಥಿತಿಯಲ್ಲಿ ಇದ್ದಂತೆ ಗೋಚರಿಸಿತ್ತು. ಕಾರವಾರದ ಸ್ಥಿತಿಯೇ ಅಂಕೋಲಾದಲ್ಲೂ ಕಂಡುಬಂತು. ಜನರು ಸಾಮಗ್ರಿ ಸಿಗುವುದು ಕಷ್ಟವಾಗಬಹುದೆಂದು ಪಟ್ಟಣ ತುಂಬೆಲ್ಲ ಖರೀದಿಗೆ ಓಡಾಡುತ್ತಿರುವ ದೃಶ್ಯ ಮಾಮೂಲಾಗಿತ್ತು. ಸಂತೆಯಂತೆ ಸೇರಿದ್ದ ಜನರನ್ನು ನಿಯಂತ್ರಿಸಲು ಪೊಲೀಸ್ ಮತ್ತು ಗೃಹರಕ್ಷಕ ದಳದ ಸಿಬ್ಬಂದಿಗಳು ಮುಂಜಾನೆಯಿಂದಲೇ ಗಸ್ತು ಕಾಯುತ್ತಿದ್ದರು. ಸಾರ್ವಜನಿಕರಿಗೆ ಶಾರೀರಿಕ ಅಂತರ ಕಾಯ್ದುಕೊಂಡು ಜೀವ ರಕ್ಷಿಸಿಕೊಳ್ಳಿ ಎನ್ನುತ್ತಿದ್ದರೂ ಅವರಿಗೆ ಅರ್ಥವಾಗುತ್ತಿಲ್ಲ ಎನ್ನುತ್ತಲೇ ಪೊಲೀಸರು ತಮ್ಮ ಕರ್ತವ್ಯ ನಿರ್ವಹಿಸುತ್ತಿರುವುದು ಕಂಡುಬಂತು. ಹಳಿಯಾಳದಲ್ಲಿಯೂ ಸಂತೆಯ ದಿನವಾದ ರವಿವಾರದಂದು ಪಟ್ಟಣದಲ್ಲಿ ವ್ಯಾಪಾರ ವಹಿವಾಟು ಭರ್ಜರಿಯಾಗಿ ನಡೆಯಿತು. ಬೆಳಿಗ್ಗೆ ಆರು ಗಂಟೆಯಿಂದಲೇ ಆರಂಭವಾದ ತರಕಾರಿ, ಹಣ್ಣು ಹಂಪಲು, ಮೀನು, ಮಾಂಸ, ಹಾಲು ಹಾಗೂ ಇನ್ನಿತರ ಅಗತ್ಯ ವಸ್ತುಗಳ ವ್ಯಾಪಾರ ಹತ್ತು ಗಂಟೆಯವರೆಗೆ ನಡೆಯಿತು. ಅಗತ್ಯ ವಸ್ತುಗಳನ್ನು ಖರೀದಿಸಲು ಸಾರ್ವಜನಿಕರು ಮುಗಿಬೀಳುತ್ತಿರುವ ದೃಶ್ಯ ಕಂಡುಬಂತು. ಕೋವಿಡ್ ನಿಯಮಗಳನ್ನು ಗಾಳಿಗೆ ತೂರಿ ಎಲ್ಲೆಂದರಲ್ಲಿ ವ್ಯಾಪಾರ ವಹಿವಾಟು ನಡೆಸಲಾಗುತ್ತಿತ್ತು. ಪೊಲೀಸ್ ಹಾಗೂ ಪುರಸಭೆ ಸಿಬ್ಬಂದಿಗಳು ಎಷ್ಟೇ ಸಾಹಸ ಪಟ್ಟರೂ ಜನಜಂಗುಳಿಯನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನಿಯಮಗಳನ್ನು ಗಾಳಿಗೆ ತೂರಿದ ಕೆಲವರು ದಂಡ ತೆತ್ತು ಪೇಟೆಯಿಂದ ನಿರ್ಗಮಿಸುತ್ತಿರುವ ದೃಶ್ಯ ಕಂಡುಬಂತು. ದಾಂಡೇಲಿಯ ಸಂತೆಪೇಟೆಯಲ್ಲಿ ಜಾತ್ರೆಯೋಪಾದಿಯಲ್ಲಿ ಜನ ಸೇರಿದ್ದರು. ನಗರದ ಸಂಡೇ ಮಾರ್ಕೆಟ್ನಲ್ಲಿ ತರಕಾರಿ ವ್ಯಾಪಾರ ಸ್ಥಗಿತಗೊಳಿಸಿದ್ದ ಹಿನ್ನೆಲೆಯಲ್ಲಿ ರಸ್ತೆ ಬದಿಯಲ್ಲೇ ವ್ಯಾಪಾರ ಜೋರಾಗಿತ್ತು. ಮೀನು ಮಾಂಸದಂಗಡಿಗಳು ತುಂಬಿಕೊಂಡಿದ್ದವು. ಕಿರಾಣಿ ಅಂಗಡಿಗಳ ಎದುರು ಜನ ಗುಂಪಾಗಿದ್ದರು. ರಸ್ತೆಗಳಲ್ಲಿ ವಾಹನ ಓಡಾಟ ಜೋರಾಗಿತ್ತು. ಹತ್ತು ಗಂಟೆಯಾದರೂ ವ್ಯಾಪಾರ ಮುಂದುವರೆದ ಹಿನ್ನೆಲೆಯಲ್ಲಿ ಸೈರನ್ ಹಾಕುತ್ತಾ ಬಂದ ಪೊಲೀಸರು ತಕ್ಷಣ ವ್ಯಾಪಾರ ಸ್ಥಗಿತಗೊಳಿಸುವಂತೆ ಸೂಚಿಸಿದರು. ಮಾಸ್ಕ್ ಮರೆತ ವ್ಯಾಪಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಪೊಲೀಸರು ದಂಡ ವಿಧಿಸಿದರು.
ಕೆಲವು ದ್ವಿಚಕ್ರ ವಾಹನ ಸವಾರರಿಗೆ ದಂಡ ಪ್ರಯೋಗ ಮಾಡಿದರು. ರವಿವಾರದ ಸಂತೆ ದಿನ ಜನರನ್ನು ನಿಯಂತ್ರಿಸುವ ಉದ್ದೇಶದಿಂದ ದಾಂಡೇಲಿಯ ಆರ್ಎಸ್ಎಸ್ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಅವರೂ ಸಮವಸ್ತ್ರಧಾರಿಗಳಾಗಿ ಬಂದೋಬಸ್ತ್ ಕೆಲಸದಲ್ಲಿ ಪೊಲೀಸರಿಗೆ ಸಹಕರಿಸಿದರು. ಪೆಟ್ರೋಲ್ ಕೂಡ ಸಿಗುವುದಿಲ್ಲ ಎಂದು ಸುದ್ದಿ ಹರಡಿದ್ದ ಹಿನ್ನೆಲೆಯಲ್ಲಿ ದಾಂಡೇಲಿಯ ಪೆಟ್ರೋಲ್ ಪಂಪ್ಗಳಲ್ಲಿ ಪೆಟ್ರೋಲ್ ತುಂಬಿಸಿಕೊಳ್ಳಲು ಜನರು ತಮ್ಮ ತಮ್ಮ ದ್ವಿಚಕ್ರ ವಾಹನಗಳ ಜೊತೆ ಭರ್ತಿ ಸಂಖ್ಯೆಯಲ್ಲಿ ಸೇರಿದ್ದರು. ಯಲ್ಲಾಪುರದಲ್ಲಿ ಜನ ತಂಡೋಪತಂಡವಾಗಿ ಅಗತ್ಯ ವಸ್ತುಗಳ ಖರೀದಿಗೆ ಮುಗಿಬಿದ್ದಿದ್ದರು. ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಅಂಗಡಿ ಹಾಗೂ ಮೀನು ಮತ್ತು ಮಾಂಸ ಮಾರುಕಟ್ಟೆ ಬಳಿ ಜನರ ಗುಂಪು ಚದುರಿಸಲು ಹರಸಾಹಸ ಪಟ್ಟರು. ಪಿಎಸ್ಐ ಮಂಜುನಾಥ್ ಗೌಡರ್ ಸಹಿತ ಜನರಿಗೆ ತಿಳಿ ಹೇಳುವುದರಲ್ಲೇ ಸುಸ್ತಾದರು. ಜನರೂ ಸಹ ಮಾಧ್ಯಮದಲ್ಲಿ ತೋರಿಸುತ್ತಿರುವ ಲಾಕ್ಡೌನ್ ವಿಚಾರದ ಕುರಿತ ಮಾಹಿತಿಗೆ ಹೆದರಿ ಅಗತ್ಯ ವಸ್ತುಗಳು ಸಿಗುವುದಿಲ್ಲವೇನೋ ಎಂಬಂತೆ ತಾ ಮುಂದು ನಾ ಮುಂದು ಎಂಬಂತೆ ದೈಹಿಕ ಅಂತರ ಮರೆತು ಕೊಳ್ಳುವ ಭರಾಟೆಯಲ್ಲಿ ತೊಡಗಿದ್ದರು. ಯಾವ ರಸ್ತೆಗಳು ನೋಡಿದರೂ ಜನವೋ ಜನ, ವಾಹನಗಳು ಸಾಲುಗಟ್ಟಿ ನಿಂತಿದ್ದವು. ಕೆಲವೊಮ್ಮೆ ಟ್ರಾಫಿಕ್ ಜಾಮ್ ಕೂಡ ಆಯಿತು. ಅವಶ್ಯಕ ವಸ್ತುಗಳ ಖರೀದಿಗಾಗಿ ಬೆಳಿಗ್ಗೆ ಆರರಿಂದ ಹತ್ತು ಗಂಟೆ ಅವಧಿಯಲ್ಲಿ ಅವಕಾಶ ನೀಡಿದ್ದೇನೋ ಬಂತು. ಆದರೆ ಹಬ್ಬ, ಮದುವೆ ಸೇರಿದಂತೆ ಹತ್ತು ಹಲವು ಕೆಲಸ ಕಾರ್ಯಗಳ ಗಡಿಬಿಡಿಯಲ್ಲಿರುವ ಜನರು ಭಟ್ಕಳ ತಾಲೂಕಿನಲ್ಲಿ ಅಕ್ಷರಶಃ ಕೊರೋನಾವನ್ನು ಮರೆತೇ ಬಿಟ್ಟಿದ್ದಾರೆ. ಕಳೆದ ಒಂದು ವಾರದ ಅವಧಿಯಲ್ಲಿ ಮುಂಜಾನೆ ಸಾವಿರಾರು ಜನರು ಭಟ್ಕಳ ಪಟ್ಟಣದಲ್ಲಿ ತುಂಬಿಕೊಳ್ಳುತ್ತಿದ್ದು, ಕಂಡ ಕಂಡಲ್ಲಿ ವಾಹನ ದಟ್ಟಣೆ ನಿರ್ಮಾಣವಾಗಿದ್ದು ಕಂಡುಬಂತು. ಜನರಿಗೆ ತೊಂದರೆಯಾಗದಿರಲಿ ಎಂದೇ ಪೊಲೀಸರು ಸ್ವಲ್ಪ ಮೆತ್ತಗಿರುವಂತೆ ಕಂಡು ಬಂದಿದ್ದು, ಅದನ್ನೇ ದುರುಪಯೋಗಪಡಿಸಿಕೊಂಡ ಹಲವು ಮುಖ್ಯ ರಸ್ತೆಯನ್ನೇ ವಾರದ ಸಂತೆಯ ತಾಣವನ್ನಾಗಿ ಬದಲಾಯಿಸಿಬಿಟ್ಟಿದ್ದಾರೆ. ಕಿರಾಣಿ, ಮೆಡಿಕಲ್ ಅಂಗಡಿ ಸೇರಿದಂತೆ ಎಲ್ಲಿ ನೋಡಿದರಲ್ಲಿ ಜನವೋ ಜನ ಎನ್ನುವ ಸನ್ನಿವೇಶ ಕಂಡುಬಂತು. ಹೊನ್ನಾವರದಲ್ಲಿ ಬಹುತೇಕ ಅಂಗಡಿಗಳು ಜನತಾ ಕರ್ಫ್ಯೂ ನಿಯಮಗಳನ್ನು ಗಾಳಿಗೆ ತೂರಿ ಸಾಮಾಜಿಕ ಅಂತರವನ್ನು ಕಾಯ್ದಿರಿಸದೆ ವ್ಯಾಪಾರ ಮಾಡುತ್ತಿರುವುದು ಕಂಡುಬಂತು. ಮುಖ್ಯವಾಗಿ ಔಷಧಿ ಅಂಗಡಿ, ದಿನಸಿ ಮತ್ತು ತರಕಾರಿ ಅಂಗಡಿಗಳಲ್ಲಿ ಜನರು ಗುಂಪು ಗುಂಪಾಗಿ ಖರೀದಿಯಲ್ಲಿ ತೊಡಗಿದ್ದು, ಕೊರೋನಾ ಸೋಂಕು ಹರಡುವಿಕೆಯ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಂಡಂತಿರಲಿಲ್ಲ. ಪಟ್ಟಣದ ಜನರು ಎಂದಿನಂತೆ ಭಾನುವಾರದ ಬಾಡೂಟಕ್ಕಾಗಿ ಮೀನು ಮಾಂಸ ಖರೀದಿಯಲ್ಲಿ ಮಗ್ನರಾಗಿದ್ದರು. ಮುಂಜಾನೆ ಆರು ಗಂಟೆಯಿಂದ ಸಂತೆಯಂತೆ ಭಾಸವಾಗುತ್ತಿದ್ದ ಹೊನ್ನಾವರದ ಮೀನು ಮಾರುಕಟ್ಟೆಯಲ್ಲಿ ಜನಜಂಗುಳಿಯನ್ನು ನಿಯಂತ್ರಿಸುವುದೇ ಕಷ್ಟವಾಗಿತ್ತು. ಆಂಬ್ಯುಲೆನ್ಸ್ಗಾಗಿ ಜನರು ಕರೆ ಮಾಡುತ್ತಿದ್ದು, ಸರಿಯಾದ ಸಮಯಕ್ಕೆ ಆಂಬ್ಯುಲೆನ್ಸ್ ಒದಗಿಸುವ ನಿಟ್ಟಿನಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಶಾಸಕನನ್ನಾಗಿ ಆಯ್ಕೆ ಮಾಡಿದ ಜನರೊಂದಿಗೆ ನಿಲ್ಲುವ ಹೊಣೆಗಾರಿಕೆ ನನ್ನ ಮೇಲೆ ಇದ್ದು, ಜನರು ಈ ಆಂಬ್ಯುಲೆನ್ಸ್ ಸೇವೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ವಿವರಿಸಿದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿ, ಸರ್ಕಾರಿ ಆಂಬ್ಯುಲೆನ್ಸ್ ಸೇವೆಯನ್ನು ಪಡೆಯಲು ಕೆಲವು ಮಿತಿಗಳಿದ್ದು, ಈ ಬಗ್ಗೆ ಜನರಲ್ಲಿ ಗೊಂದಲಗಳಿದ್ದವು.
ಈಗ ಶಾಸಕರು ಆಂಬ್ಯುಲೆನ್ಸ್ ನೀಡಿರುವುದರಿಂದ ಆಂಬ್ಯುಲೆನ್ಸ್ಗೆ ಸಂಬಂಧಿಸಿದ ಹೆಚ್ಚಿನ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಬಗೆಹರಿಯುವ ವಿಶ್ವಾಸ ಇದೆ ಎಂದು ವಿವರಿಸಿದರು. ಭಟ್ಕಳ ಬಿಜೆಪಿ ಘಟಕದ ಅಧ್ಯಕ್ಷ ಸುಬ್ರಾಯ್ ದೇವಡಿಗ, ರಾಜೇಶ್ ನಾಯ್ಕ್ ಮುಂಡಳ್ಳಿ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಮಹೇಂದ್ರ ನಾಯ್ಕ್, ರಮೇಶ್ ನಾಯ್ಕ್ ಕಂಡೇಕೊಡ್ಲು, ಶ್ರೀಕಾಂತ್ ನಾಯ್ಕ್ ಆಸಿರ್ಕೇರಿ, ನಿಸಾರ್ ಅಹಮದ್ ರುಕ್ನುದ್ದೀನ್ ಉಪಸ್ಥಿತರಿದ್ದರು. ಇನ್ನು ಹೊನ್ನಾವರದಲ್ಲಿ ಆಂಬ್ಯುಲೆನ್ಸ್ ಲೋಕಾರ್ಪಣೆ ಮಾಡಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿದರು. ಹೊನ್ನಾವರ ಹಾಗೂ ಸುತ್ತಮುತ್ತಲಿನ ಗ್ರಾಮದವರಿಗೆ ಸಹಾಯವಾಗುವಂತೆ ಆಕ್ಸಿಜನ್ ವ್ಯವಸ್ಥೆ ಇರುವ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಪ್ರಾರಂಭಿಸಿದ್ದೇವೆ. ಸ್ವಾಬ್ ಟೆಸ್ಟಿಂಗ್, ಕೋವಿಡ್ ತುರ್ತು ಪರಿಸ್ಥಿತಿಗಳ ನಿರ್ವಹಣೆಗಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕರೆ ಮಾಡಿದ್ದಲ್ಲಿ ಉಚಿತವಾಗಿ ಸೇವೆಯನ್ನು ನೀಡಲಿದ್ದೇವೆ. Nine four eight zero one two four zero zero nine ಮತ್ತು double nine zero one three two four zero zero nine ಸಂಖ್ಯೆಗೆ ಕರೆ ಮಾಡಿ ಉಚಿತ ಆಂಬ್ಯುಲೆನ್ಸ್ ಸೇವೆಯ ಪ್ರಯೋಜನವನ್ನು ಪಡೆಯಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ರಾಜು ಭಂಡಾರಿ, ಒಬಿಸಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ B T Naik, doctor Rajesh Kini, doctor Prakash Naik, doctor Manjunath Shetty ಹಾಗೂ ಡಾಕ್ಟರ್ ಗುರುದತ್ ಕುಲಕರ್ಣಿ ಹಾಜರಿದ್ದರು.
ತೀವ್ರತೆ ಬಗ್ಗೆ ತಮ್ಮೆಲ್ಲರೂ ಗೊತ್ತಿದೆ. ಆ ಒಂದು ಪ್ರಯುಕ್ತ ಇವತ್ತು ಉಚಿತ ಆಂಬ್ಯುಲೆನ್ಸ್ ಸೇವೆ, ಯಾಕಂದರೆ ಪೇಷಂಟ್ಗಳು ಇವತ್ತು ನಾನಾ ಭಾಗದಿಂದ ಫೋನ್ಗಳನ್ನು ಮಾಡ್ತಾರೆ ಒಬ್ಬ ಶಾಸಕನಿಗೆ. ಅಲ್ಲಿ ಗಾಡಿ ಇಲ್ಲ, ಇಲ್ಲಿ ಆಂಬ್ಯುಲೆನ್ಸ್ ಇಲ್ಲ, ನಮಗೆ ಬರ್ಲಿಕ್ಕೆ ತೊಂದರೆ ಆಗ್ತಾ ಇದೆ, ಪೊಲೀಸರು ನಿಲ್ಲಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೀಗೆ ಹೇಳ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ನಾನು ಅದನ್ನು ಮನಗೊಂಡು ಇವತ್ತು ಭಟ್ಕಳ ಮತ್ತು ಹೊನ್ನಾವರದಲ್ಲಿ ಉಚಿತ ಆಂಬ್ಯುಲೆನ್ಸ್ ಸೇವೆ ವಿತ್ ಸಿಲಿಂಡರ್ ಆಕ್ಸಿಜನ್ ಸಮೇತ ಗಾಡಿಯನ್ನು ಇವತ್ತು ಜನರಿಗೆ ಅನುಕೂಲ ಆಗಲಿ ಅಂತ ದೃಷ್ಟಿಯಿಂದ ಭಟ್ಕಳ, ಮಂಕಿ ಎಲ್ಲ ಭಾಗದ ಜನರಿಗೆ ಉಚಿತವಾಗಿ.